Mangaluru ಅಂತ ಹೇಳುವಂಥದ್ದು ಒಂದೇ, ದಕ್ಷಿಣ Kannada ಅಂತ ಹೇಳುವಂಥದ್ದು ಒಂದೇ. ಯಾವ ರಾಷ್ಟ್ರಕ್ಕೆ ಹೋದರೂ ದಕ್ಷಿಣ Kannada ಅಂದರೆ ಮಂಗಳೂರು, ಅದರಲ್ಲಿ ವ್ಯತ್ಯಾಸವನ್ನು ಅವರು ಕಾಣೋದಿಲ್ಲ. ದಕ್ಷಿಣ Kannada ಅಂದರೆ ಒಂದೇ, ಮಂಗಳೂರು ಅಂದರೆ ಕುಡ್ಲ, ಕುಡಿಯಾಲು, ಮೈಕಾಲ, ಹೀಗೆ ಬೇರೆ ಬೇರೆ ನೆಲೆಗಳಲ್ಲಿ ಅದು ತನ್ನ ಅಸ್ತಿತ್ವವನ್ನು ಜಗತ್ತಿಗೆ ತೋರ್ಪಡಿಸಿಕೊಂಡಿದೆ. ಹಾಗಾಗಿ ಗೊಂದಲದ ಅವಶ್ಯಕತೆ ಇಲ್ಲ. ಸಾರ್ವತ್ರಿಕ ಅಭಿಪ್ರಾಯ ಹೇಗಿದೆಯೋ ಆಡಳಿತಾತ್ಮಕವಾಗಿ ಅದು ಹೇಗೆ ಬೇಕಾದರೂ ಆಗಲಿ. ದಕ್ಷಿಣ Kannada ದಕ್ಷಿಣ ಕನ್ನಡವೇ. ಹೆಸರಿನಿಂದ ಸಮಸ್ಯೆಗಳು ಏನು ನಮಗೆ ಉಂಟಾಗಿಲ್ಲ. ಅವಶ್ಯಕತೆ ಇದ್ದಲ್ಲಿ ಜನಪ್ರತಿನಿಧಿಗಳ ನಿರ್ಧಾರವೇ ಅಂತಿಮ ಅಂತ ಹೇಳುವುದಕ್ಕಿಂತಲೂ ಜನಾಭಿಪ್ರಾಯದೊಂದಿಗೆ ಅವಶ್ಯಕತೆ ಇರುವಂಥ ಬದಲಾವಣೆಗಳನ್ನು ನಾವು ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ. ನಮ್ಮ ಈ ಪ್ರದೇಶ ಇದರ ಬ್ರ್ಯಾಂಡನ್ನು ಕೋಮು ಸೂಕ್ಷ್ಮ ಅಂತ ಬ್ರ್ಯಾಂಡ್ ಆಗಿದೆ. ಅದನ್ನು ಬ್ರ್ಯಾಂಡ್ ಮಾಡಿದವರು ಈ ಜಿಲ್ಲೆಯವರು ಯಾರೂ ಅಲ್ಲ. ಹೊರಗಡೆ ಎಲ್ಲಿಂದಲೋ ಕುಳಿತುಕೊಂಡು ಇಲ್ಲಿ ಬಂದು ಅದನ್ನು ಬ್ರ್ಯಾಂಡ್ ಮಾಡ್ತಾರೆ ಅವರು ಅವರ ಭಾಷಣಗಳಲ್ಲಿ. ನಮ್ಮನ್ನು ಹಲ್ಕ ಮಾಡೋದು ಅಂತ ಹೇಳ್ತಾರೆ, ನಮ್ಮನ್ನು ಕೀಳು ಮಟ್ಟಕ್ಕೆ. ನೀವು ಮಂಗಳೂರಿನವರು, ನೀವು ದಕ್ಷಿಣ ಕನ್ನಡದವರು ರೀ. ಮನೆ ಭಾಷೆ ನಮ್ಮದು ಹಲವಾರು, ಹೀಗೆ ಬೇರೆ ಬೇರೆ ಮನೆ ಭಾಷಿಗರಾಗಿದ್ದು ಹೊರಗಡೆ ಬಂದಾಗ ನಾವು ತುಳು ಮಾತಾಡ್ತೇವೆ. ನಾವು ಇದು ತುಳುನಾಡಿದು, ಇದು ತವಳವ ನಾಡು, ಇದು ತವಳವ ಪರಂಪರೆ. ಚಂದ್ರಗಿರಿಯಿಂದ ಮೊದಲುಗೊಂಡು ಶಿರೂರು ತನಕದ್ದು ಇದು ತವಳವ ಪರಂಪರೆ. ಈ ಎಲ್ಲ ಮನೆ ಭಾಷೆಗೆ ಹೊರಗೆ ಬಂದಾಗ Kannada, ತುಳು, ಕೊಂಕಣಿ, ಕೊಡವ, ಬ್ಯಾರಿ, ಮಲಯಾಳ, ತಮಿಳು, ತೆಲುಗು ಇದಿದ್ದು ಸಂತೆಗೆ ಬಂದಾಗ ನಾವು ತುಳು. ಆದರೆ ಅನುಷ್ಠಾನದಲ್ಲಿ ನಮ್ಮದು Kannada. ಅದು ಎಷ್ಟು ವ್ಯಾಕರಣಬದ್ಧ, ಶುದ್ಧವಾದ, ಸ್ಪಷ್ಟವಾದ Kannada ಅಂತ ಹೇಳಿದರೆ ಅದು ಮಂಗಳೂರು ಐಡೆಂಟಿಟಿ, ದಕ್ಷಿಣ ಕನ್ನಡದ ಐಡೆಂಟಿಟಿ. ಅದು ಶುದ್ಧವಾದ, ಸ್ಪಷ್ಟವಾದ, ವ್ಯಾಕರಣಬದ್ಧವಾದಂಥ Kannada ಅಸ್ಮಿತೆ ಅಥವಾ ಅದರ ಅನಾವರಣ ಅಂತ ಹೇಳಿದರೆ ತಪ್ಪಾಗಲಾರದು. ಜಬ್ಬಾರ್ ಸುಮೋ ಮನೆಯಲ್ಲಿ ಬ್ಯಾರಿ ಆದರೆ ಯಕ್ಷಗಾನದಲ್ಲಿ ಒಂದು ಸಣ್ಣ ವ್ಯಾಕರಣದ ದೋಷ ತೋರಿಸಿಕೊಡಿ. ಕುಂಬಳೆ ಸುಂದರರಾಯರಿದ್ದರು, ಅವರ ಮನೆ ಮಾತು ಮಲಯಾಳ. ಪ್ರಭಾಕರ ಜೋಶಿ ಅವರ ಮನೆಯ ಮಾತು ಮರಾಠಿ. ಪ್ರಸಂಗಗಳ ಬರೆದ ಅಮೃತ ಸೋಮೇಶ್ವರರು ಕನ್ನಡದ ಕವಿಯೂ ಹೌದು, ಅವರ ಮನೆಯಲ್ಲಿ ಶ್ರೀಮತಿಯೊಂದಿಗೆ ಮಾತನಾಡುವಂಥ ಮಾತು ಮಲಯಾಳ. ಗೋವಿಂದ ಪೈಗಳು ಕೊಂಕಣಿ ಭಾಷಿಕರಾಗಿದ್ದುಕೊಂಡು ಹದಿನೆಂಟು ಭಾಷೆಗಳು ಬಲ್ಲವರು. ಗೊಂದಲ ಬೇಕಾಗಿಲ್ಲ, ಜನಾಭಿಪ್ರಾಯ ಇದ್ದರೆ ಆಕ್ಷೇಪ ಇಲ್ಲ. ಒಂದಷ್ಟು ಜನರನ್ನು ಸೇರಿಸ್ಕೊಂಡು ನಾವು ಇದರ ಬಗ್ಗೆ ವಿಮರ್ಶೆಯನ್ನು ಮಾಡ್ತೇವೆ. ವಿಮರ್ಶೆ ತಪ್ಪಲ್ಲ, ಮಂಥನ ತಪ್ಪಲ್ಲ. ನವನೀತ ಚೆನ್ನಾಗಿ ಬರಲಿ, ಸಮಾಜ ಮುಖ್ಯ ಆಗಿರಲಿ, ಎಲ್ರಿಗೂ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಲಿ, ಚರಿತ್ರೆ ಚರಿತ್ರೆಯಾಗಿ ಇರಲಿ. ದಕ್ಷಿಣ Kannada ಹೆಸರಿನಿಂದ ಬ್ರಿಟಿಷರ ದಬ್ಬಾಳಿಕೆ ನಮಗೆ ನೆನಪಾಗ್ತದೆ. ನಮ್ಮ ಮಕ್ಕಳು ಆ ಚರಿತ್ರೆಯನ್ನು ಓದಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮಗಂತೂ ಅದರಿಂದ ತೊಂದರೆ ಅಂತೂ ಆಗಲಿಕ್ಕಿಲ್ಲ.